Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬಾ ಶಕ್ತಿದಾಯಕವಾದ ವೆರಿ ಪವರ್ಫುಲ್ ಡೇ ಅಂತ ಹೇಳ್ಬಹುದು. ಶನಿವಾರ ನಮಗೆ ಇಪ್ಪತ್ತೆರಡು ಎರಡನೇ ತಿಂಗಳಲ್ಲಿ ಬಂದಿರುವಂಥದ್ದು ಏಂಜಲ್ ನಂಬರ್ಸ್ ತ್ರಿಬಲ್ ಟೂ ಅನ್ನೋದು ನಮ್ಮ ಲೈಫಲ್ಲೇ ಒಂದು ಮಿರಾಕಲ್ಲು ಸ್ನೇಹಿತರೆ. ನಾವು ಊಹೆನೇ ಮಾಡಿರೋದಿಲ್ಲ, ಅಷ್ಟು ಸಂತೋಷಗಳನ್ನು ಕೊಡುತ್ತೆ, ಅಷ್ಟು ತೃಪ್ತಿಯನ್ನು ಕೊಡುತ್ತೆ. ನಮ್ಮ ಕೋರಿಕೆಗಳು ನೆರವೇರಿದಾಗ ನಮಗೆ ಸಂತೋಷಕ್ಕೆ ಪಾರವೇ ಇರೋದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ ನೋಡಿ, ಆ ಥರ ನಮಗೆ ನಮ್ಮ ಲೈಫಲ್ಲಿ ನಡೆಯುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ ಕರೆಕ್ಟಾಗಿ. ನೀವು ಎರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೂ ಕೂಡ ನಿಮ್ಮ ಕೋರಿಕೆಗಳನ್ನು ನೀವು ಬರ್ಕೊಳ್ಬಹುದು. ಅಥವಾ ನೀವು ಎಲ್ಲಾದರೂ ಔಟ್ಸೈಡ್ ಇದ್ದು ಕೆಲಸಕ್ಕೆ ಹೋಗಿದ್ರೆ ಪೆನ್ನು ಪೇಪರ್ ನಮ್ಮ ಜೊತೆ ಇಲ್ಲ, ನಾವು ಬರ್ಕೊಳ್ಳೇಬೇಕಾ ಅಕ್ಕ ಅಂತ ಅಂದ್ಕೊಳ್ಬಹುದು. ನಿಮಗೆ ಅವೈಲೇಬಲ್ ಇದೆ ಅಂದರೆ ಬರ್ಕೊಳ್ಳಿ, ಇಲ್ಲವಾದರೆ ಮನಸ್ಸಲ್ಲೇ ಆ ಸಮಯಕ್ಕೆ ನೋಡಿ. ಕೋರಿಕೆಗಳು ನಡೆದಾಗ ನಮಗೆ ಎಷ್ಟು ಸಂತೋಷ ಆಗಿರುತ್ತೆ ಆ ಕೋರಿಕೆಗಳು ನೆರವೇರಿದಾಗ. ಅದಕ್ಕೋಸ್ಕರ ಆಗಿದೆ, ಆ ಕೋರಿಕೆಗಳು ನಡೆದಿದೆ ಅಂತಂದ್ಬಿಟ್ಟು ಬರ್ಕೊಳ್ಳಿ. ಇಪ್ಪತ್ತೆರಡು ನಿಮಿಷ ಅಂದರೆ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೇ ನಾವು ಎಷ್ಟೆಲ್ಲ ಕೋರಿಕೆಗಳನ್ನ ಬರ್ಕೊಳ್ಳೋದಕ್ಕಾಗುತ್ತಕ್ಕ ಅಂತ ನಿಮಗೆ ಕನ್ಫ್ಯೂಷನ್ ಆಗಬಹುದು. ದಯವಿಟ್ಟು ನೀವೇನು ಮಾಡ್ಕೊಳ್ಳದೆ ಕರೆಕ್ಟಾಗಿ ಆ ಸಮಯಕ್ಕೇ ನೀವು ಒಂದು ಫೋನಲ್ಲೋ ಅಥವಾ ನಿಮ್ಮ ಗಡಿಯಾರ, ವಾಚು ಈ ಥರ ನೋಡ್ಕೊಳ್ತೀರಲ್ವ, ಆ ಸಮಯಕ್ಕೆ ಪ್ರಾರಂಭ ಮಾಡಬೇಕು ಅಷ್ಟೇ. ಅದಾದಮೇಲೆ ನೀವು ಎಷ್ಟು ಸಮಯದವರೆಗೂ ಬರೀತೀರಾ ಅನ್ನೋದು ಮುಖ್ಯ ಆಗೋದಿಲ್ಲ. ಪ್ರಾರಂಭ ಮಾಡ್ತೀವಿ ನೋಡಿ, ಅದು ಮುಖ್ಯ ಆಗುತ್ತೆ. ಅಕ್ಕ ಆ ಸಮಯ ಮಾತ್ರನಾ ಪ್ರೀಶಿಯಸ್ಸು, ಬೇರೆ ಸಮಯ ಇಲ್ವಾ ಅಂತ ಅನ್ಬಹುದು. ಈ ದಿನ ಪೂರ್ತಿ ಇದೆ ಸ್ನೇಹಿತರೆ. ಏಕೆಂದರೆ ಒಂದು ಮಿರಾಕಲ್ ಡೇ ಅಂತಲೇ ನಾನು ಫಸ್ಟೇ ತಿಳಿಸಿದ್ದೀನಿ. ಈ ಬ್ರಹ್ಮಾಂಡದಲ್ಲಿ ಎಷ್ಟೋ ಕೌಂಟ್ಗೆ ಸಿಗೋದಿಲ್ಲ, ಅಷ್ಟು ವಿಸ್ಮಯಗಳು ನಡೀತಾ ಇರುತ್ತೆ ಸ್ನೇಹಿತರೆ. ಇಂಥ ಸಂದರ್ಭಗಳಲ್ಲಿ ನಮಗೆ ಈ ಸಂಖ್ಯೆಗಳು ಎಲ್ಲೋ ನಾವು ಪದೇ ಪದೇ ಹೋಗ್ತಾ ಇದ್ದಾಗ ಅಥವಾ ನಮ್ಮ ಒಂದು ಮನೆಯಲ್ಲೇ ಅಥವಾ ವೆಹಿಕಲ್ಸ್ ಮೇಲೆ ಎಲ್ಲೋ ನಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ಳಿ. ಆಗ ನಮ್ಮ ಕೋರಿಕೆಗಳು ಅಥವಾ ನಮಗೆ ಯಾವುದೋ ಒಳ್ಳೆಯದಾಗ್ತಾ ಇದೆ ಅಂತ ಸೂಚನೆ ಕೊಡುವಂಥದ್ದು. ಪ್ರಕೃತಿ ನಮಗೆ ಯಾವಾಗಲೂ ಅಷ್ಟೇ ಈ ಥರ ಸೂಚನೆಗಳನ್ನ ಕೊಡ್ತಾ ಇದೆ. ನಮಗೆ ಕಾಣಿಸ್ತಾ ಇದೆ ಅಂದರೆ ನಿಜವಾಗ್ಲೂ ಅದು ಮಿರಾಕಲ್ಲೇ ಸ್ನೇಹಿತರೆ. ಏಕೆಂದರೆ ನಾವು ಯಾವುದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದಿಲ್ಲ, ಕಾದು ಕಾದು ನಮಗೊಂಥರ ಬೇಜಾರಾಗಿಬಿಟ್ಟಿರುತ್ತೆ. ಈ ಕಾರ್ಯಗಳು ನಡೆಯೋದಿಲ್ಲ ಬಿಡಪ್ಪ, ನಮ್ಮ ಪಾಡಿಗೆ ನಾವು ಇರೋಣ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ನಮಗೆ ಆ ಸಂಖ್ಯೆಗಳು ಕಾಣಿಸ್ತಾ ಇದೆ, ಒಂದು ಪಾಸಿಟಿವ್ ಆಗಿ ಏನೋ ನಡೀತಾ ಇದೆ ಅಂತ ಅನಿಸುತ್ತೆ ನೋಡಿ.
ಆಗ ನಿಜವಾಗ್ಲೂ ಸ್ವಲ್ಪ ತಡವಾಗಬಹುದು, ಆದರೆ ತಪ್ಪದೇ ನೆರವೇರುತ್ತೆ. ಈ ದಿನವನ್ನು ಮಿಸ್ ಮಾಡ್ಕೊಳ್ಬೇಡಿ. ಎಷ್ಟೋ ಜನ ಅಕ್ಕ ನಮಗೆ ಸಾಲ ಜಾಸ್ತಿ ಇದೆ ಅಕ್ಕ, ಮನೆ ಕಟ್ಟಿದ್ದೀವಿ, ಸಾಲ ತಗೊಂಡಿದ್ದೀವಿ, ಲೋನ್ ಅಪ್ಲೈ ಮಾಡಿದ್ದೀವಿ, ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇಲ್ಲ, ಈ ಥರ ಸಮಸ್ಯೆಗಳನ್ನು ಜಾಸ್ತಿ ಹೇಳ್ಕೊಳ್ತಾ ಇರ್ತೀರಲ್ವ. ಆ ಸಮಸ್ಯೆಗಳಿಗೆಲ್ಲನೂ ಒಂದು ಪೇಪರ್ ತಗೊಳ್ಳಿ. ಮೊದಲು ತ್ರಿಬಲ್ ಟೂ ಅಂತಂದ್ಬಿಟ್ಟು ನೀವು ಆ ಏಂಜಲ್ ಸಂಖ್ಯೆಯನ್ನು ಬರ್ಕೊಂಡು ನಿಮ್ಮ ಇಷ್ಟ ದೇವರನ್ನು ಬರ್ಕೊಳ್ಳಿ ಸ್ನೇಹಿತರೆ. ಬರೆದು ಬಿಟ್ಟು ಇನ್ನು ಒಂದೊಂದೇ ಕೋರಿಕೆಗೆ ನೀವು ಆ ನಂಬರ್ಸ್ ಹಾಕ್ಕೊಳ್ತಾ ಸ್ಟಾರ್ಟ್ ಮಾಡಿ. ಆ ಸಮಯಕ್ಕೆ ಆ ಸಮಯ ಮುಗ್ದೋಗಿದೆ ಅಕ್ಕ, ನಾವು ಇವಾಗ ನೋಡಿದ್ವಿ ಅಂದ್ರೂ ತಲೆನೇ ಕೆಡಿಸ್ಕೊಳ್ಬೇಡಿ. ಈ ದಿನ ರಾತ್ರಿ ಕರೆಕ್ಟಾಗಿ ನಮಗೆ ಹನ್ನೆರಡು ಗಂಟೆಯವರೆಗೂ ಇದೊಂದು ಸಮಯ ಅನ್ನೋದು ಇದ್ದೇ ಇದೆ. ಅದಕ್ಕೋಸ್ಕರ ಬೇಜಾರು ಮಾಡ್ಕೊಳ್ಳದೆ ನೀವು ಆರಾಮಾಗಿ ನಿಮ್ಮ ಕೋರಿಕೆಗಳು ನಡೆದಿದೆ ಅಂತ ಬರ್ಕೊಳ್ಳಿ. ಆಗ ಆದಾಗ ನಮಗೆ ಎಷ್ಟು ಖುಷಿ ಕೊಡುತ್ತೆ. ಆ ಸಂತೋಷವನ್ನು ನಾವು ಮನಸ್ಸಲ್ಲಿಟ್ಕೊಂಡು ಇದನ್ನು ಬರೆದಾಗ ಬರೆದು ಬಿಟ್ಟು ನೀವು ಇದನ್ನು ಈ ಪೇಪರನ್ನು, ಇವತ್ತು ಶನಿವಾರ ಆಗಿರೋದ್ರಿಂದ ಮಹಾವಿಷ್ಣುವಿನ ದಿನ ಅಂತ ಹೇಳ್ತೀವಿ. ಆ ತಂದೆಯನ್ನು ಮನೆಯಲ್ಲಿ ಪೂಜಿಸಿದಾಗ ಅಥವಾ ಪುಟ್ಟದಾಗಿ ನೀವು ದೀಪ ಏನಾದರೂ ಹಚ್ಚಿದಾಗ ಆ ಪೇಪರನ್ನು ಅಲ್ಲಿ ಇಡಿ ಸ್ನೇಹಿತರೆ. ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ, ಯಾಕಂದರೆ ಸುಗಂಧಭರಿತವಾದ ಆ ದ್ರವ್ಯಗಳನ್ನು ನಾವು ಅದಕ್ಕೆ ತೋರಿಸಿದಾಗ ಲಕ್ಷ್ಮೀದೇವಿ ಪ್ರಸನ್ನರಾಗ್ತಾರೆ. ಮಹಾವಿಷ್ಣು ಕೂಡ, ಮಹಾವಿಷ್ಣು ಎಲ್ಲಿರ್ತಾರೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ಇದನ್ನು ನೆನಪಲ್ಲಿಟ್ಕೊಂಡು ಆ ತಂದೆಯನ್ನು ನೀವು ಆರಾಧನೆ ಮಾಡಿ. ಕಲಿಯುಗದ ದೈವ ಎಷ್ಟೇ ಪರೀಕ್ಷೆಗಳನ್ನು ಕೊಟ್ಟರೂ ಆ ತಂದೆ ಮತ್ತೆ ನಮ್ಮ ಕಷ್ಟಗಳನ್ನೆಲ್ಲ ತಂದೆ ತಗೊಳ್ತಾನೆ. ಅದಕ್ಕೋಸ್ಕರ ಈ ದಿನ ಶನಿವಾರ ಕೂಡಿ ಬಂದಿರೋದಕ್ಕೆ ಇಷ್ಟೆಲ್ಲ ಹೇಳಿದೆ. ಇದನ್ನು ನೀವು ಕೋರಿಕೆಗಳನ್ನ ಬರ್ಕೊಂಡಾದಮೇಲೆ ಮತ್ತೆ ಅದರಲ್ಲಿ ಪಚ್ಚ ಕರ್ಪೂರ ಹಾಕಿಬಿಟ್ಟು ಸ್ವಲ್ಪ ಸಮಯದವರೆಗೂ ದೇವ್ರ ಮನೆಯಲ್ಲಿ ಇಡಿ. ಇಲ್ಲ ಅಂದರೆ ನೀವು ಹಾಗೆ ಬರ್ಕೊಂಡು ಕೂಡ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬಹುದು. ಅಥವಾ ಅಕ್ಕ ನಾವು ಬೇರೆ ಕಡೆ ಇದ್ದೀವಿ, ಪೆನ್ನು ಪೇಪರ್ ಅವೈಲಬಲ್ ಇಲ್ಲ ಅಂತ ಹೇಳುವಂಥವರು ಬೇಜಾರು ಮಾಡ್ಕೊಳ್ದೆ ಮನಸ್ಸಲ್ಲೇ ನೀವು ಈ ಕೋರಿಕೆಗಳು ನೆರವೇರಿದೆ, ಇದಾದಾಗ ನಮಗೆ ಎಷ್ಟು ಖುಷಿಯಾಗುತ್ತೋ ಅದನ್ನು ಫೀಲ್ ಮಾಡ್ಕೊಳ್ತಾ ನೀವು ಪ್ರಕೃತಿಗೆ, ಈ ಬ್ರಹ್ಮಾಂಡಕ್ಕೆ ನೀವು thanks ಹೇಳಿ, ಕೃತಜ್ಞತೆ ಹೇಳಿ ಸ್ನೇಹಿತರೆ. ನಮ್ಮ ತಂದೆ ತಾಯಿಗೆ ನಾವು ಕೃತಜ್ಞತೆ ಹೇಳಬೇಕು ಮೊದಲು, ನಮ್ಮ ಇಷ್ಟ ದೇವರಿಗೆ ಹೇಳಬೇಕು, ಪ್ರಕೃತಿಗೆ ಹೇಳಬೇಕು. ಈ ಥರ ನಾವು ಧನ್ಯವಾದಗಳನ್ನು ತಿಳಿಸಿದಾಗ ನಮಗೆ ಏನು ಬೇಕು ಅದನ್ನು ತಪ್ಪದೆ ಆ ತಂದೆ ಕೊಡುವಂಥದ್ದಾಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಈ ದಿನ ನೀವು ಏನೇ ಮಾಡಲಿ ಬಿಡಲಿ, ಸಂಜೆ ಆರು ಗಂಟೆಯ ಮೇಲೆ ಈ ಸಾಂಬ್ರಾಣಿಯನ್ನು ತಪ್ಪದೇ ಹಾಕಿ. ಆ ಥರ ಹಾಕಿದಾಗ ಮನೆಯಲ್ಲಿರುವ ಆ ನೆಗೆಟಿವ್ ಎಲ್ಲ ಹೋಗ್ಬಿಡುತ್ತೆ. ಸಾಂಬ್ರಾಣಿ ನೀವು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಇರುವಂಥದ್ದನ್ನು ಹಾಕ್ತಿರಲ್ವಾ, ಅದರ ಜೊತೆ ನೀವು ಸ್ವಲ್ಪ ಮೊಗ್ಗಿರುವಂಥ ಲವಂಗ ಹಾಗೂ ಬೇ ಲೀಫ್, ಬಿರಿಯಾನಿ ಲೀಫ್ ಅಂತ ಹೇಳ್ತೀವಲ್ವ, ಆ ಎಲೆಗಳನ್ನು ಹಾಕಿ ಹಾಗೂ ನೀವು ಏಲಕ್ಕಿಗಳನ್ನು ಹಾಕಿ, ಒಣ ಕೊಬ್ಬರಿ ಹೇಳ್ತೀವಲ್ವ, ಒಣ ಕೊಬ್ಬರಿಯನ್ನು ಕೂಡ ಇದರಲ್ಲಿ ಹಾಕಿದಾಗ ನಮಗಿರುವಂಥ ಸಾಲಗಳು, ನಮ್ಮ ಜೀವನದಲ್ಲಿರುವ ಕತ್ತಲು ಇದನ್ನೆಲ್ಲ ಓಡಿಸುತ್ತೆ. ಇಷ್ಟು ಹಾಕಿದಾಗ ನೀವು ನೋಡಿ ಇಷ್ಟು ಹಾಕಬೇಕಾ ಅಂತ ಕೂಡ ಅನಿಸ್ಬಹುದು. ಇದ್ದರೆ ಇಷ್ಟು ಹಾಕಿ, ಇಲ್ಲ ಅಂದರೆ ನೀವು ಯಾವುದಾದ್ರೂ ಇದರಲ್ಲಿರುವಂಥ ಒಂದು ವಸ್ತುವನ್ನಾದರೂ ಹಾಕಿ. ಇದ್ರ ಜೊತೆ ತಪ್ಪದೆ ತುಪ್ಪದ ಎರಡು ಹನಿಗಳನ್ನು ಇದ್ರ ಜೊತೆ ಹಾಕಿದಾಗ ಇನ್ನೂ ಹೆಚ್ಚಾಗಿ ನಮಗೆ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ. ಅಥವಾ ತುಪ್ಪ ಇಲ್ಲ ಅಂದರೂ ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಎಲ್ಲ ನಿಮ್ಮ ಮನೆಯಲ್ಲಿ ಮೂಲೆ ಮೂಲೆಯಲ್ಲೂ ಈ ಸಾಂಬ್ರಾಣಿಯನ್ನು ತೋರಿಸ್ತಾ ನಿಮ್ಮ ಇಷ್ಟ ದೇವರನ್ನು ಅಥವಾ ಯಾವುದೋ ಒಂದು ಆ ದೇವರ ನಾಮಗಳನ್ನು ಹೇಳ್ಕೊಳ್ತಾ ಇದನ್ನು ಫಾಲೋ ಮಾಡಿ. ಸಂಜೆ ಆರು ಗಂಟೆಗೂ ಕೂಡ ಬಹಳ ಒಂದು ಗೋಧೂಳಿ ಸಮಯ ಅಂತ ಹೇಳ್ತೀವಿ. ಆ ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಆ ತಾಯಿ ನೆಲೆಸ್ತಾಳೆ. ಸ್ನೇಹಿತರೆ, ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ. ಆ ಸ್ಲಿಪ್ಪನ್ನು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬಹುದು ಅಥವಾ ದೇವರ ಮನೆಯಲ್ಲಿ ಇಡಬಹುದು, ತೊಂದರೆ ಇಲ್ಲ. ಒಂದಷ್ಟು ಕಾಲ ಇರಲಿ, ಒಂದು ವಾರ ಹದಿನೈದು ದಿನ. ಅದಾದ ಮೇಲೆ ನೀವು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಅಥವಾ ಹರಿಯುವ ನೀರು ಅಥವಾ ಸಾಂಬ್ರಾಣಿಗೆ ಹಾಕಬಹುದು. ಈ ಥರ ಪರಿಹಾರನ ಈ ದಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.